Hi hello ನಮಸ್ತೆ friends, welcome back to my channel. So ಇವತ್ತು ಡೇ ಸೆವೆನ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿದೆ. ಸೊ ತ್ರೀ ಓ ಕ್ಲಾಕಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆಫೀಸ್ಗೆ ಹೋಗಿಲ್ಲ. ನಾನು ಹೇಳಿದ್ದೆ ಲೈಕ್ ಸಿಕ್ಸ್ ಡೇಸ್ ನಾನು ಕಾಂಪನ್ಸೇಟ್ ಮಾಡಬೇಕು ಅಂತ. So back to back compensate ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಬಟ್ ಇವತ್ತು ಬೆಳಗ್ಗೆ ಸಡನ್ನಾಗಿ ಡಿಸೈಡ್ ಆದ್ವಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಆ ಕಾರಣಕ್ಕೆ ನಾನು ವರ್ಕ್ ಫ್ರಮ್ ಹೋಮೇ ಮಾಡೋಣ, ಆಫೀಸ್ಗೆ ಹೋಗೋದು ಬೇಡ, ಮತ್ತು ನಾಳೆ ನಾಳಿದ್ದು ಹೋದರೆ ಆಯಿತು ಆಫೀಸ್ಗೆ ಅಂತ ಡಿಸೈಡ್ ಆದೆ ಮಾರ್ನಿಂಗ್ ತಾನೇ. ಸೊ ನಾವು ಮತ್ತೆ ಕಂಬಳಿಪುರ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಇವತ್ತು ಕೊನೆ ವಾರ, ಒಂಬತ್ತನೇ ವಾರ ಇವತ್ತು ನಮ್ಮದು. ನಾವೇನಾದರೂ ವೀಕೆಂಡ್ಗೆ ವೆಯ್ಟ್ ಮಾಡಿದ್ರೆ ಸ್ಯಾಟರ್ಡೇ ಆರ್ ಸಂಡೇ ಆವಾಗಲೇ ಆಫೀಸ್ ರಜಾ ಇರೋದು. ಆ್ಯಂಡ್ ನಾವೇನಾದರೂ ಆವಾಗ ಪ್ಲ್ಯಾನ್ ಮಾಡಿದ್ರೆ ಗೊತ್ತಿರ್ಬೋದು, ರಶ್ ಹೆವಿಯಾಗಿ ಅಂದರೆ ಹೆವಿಯಾಗಿ ರಶ್ ಇರುತ್ತೆ. ಸೊ ಒನ್ ಡೇ ಮಿಡ್ಲಲ್ಲಿ ಹೋಗಿ ನೋಡೋಣ, ಸ್ವಲ್ಪ ಕಮ್ಮಿ ಇರ್ತಾರೇನೋ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆ್ಯಂಡ್ ಫ್ರೆಂಡ್ ಫ್ಯಾಮ್ಲಿ ಸಹ ಇವತ್ತು ಫ್ರೀ ಇದ್ದರು, ವೀಕೆಂಡಲ್ಲಿ ಅವ್ರಿಗೂ ಸ್ವಲ್ಪ ಕೆಲಸ ಇತ್ತು. ಸೊ ಆ ಕಾರಣಕ್ಕೆ ಇನ್ನೂ ಡಿಲೇ ಮಾಡ್ಕೊಂಡು ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಇವತ್ತೇ ಹೋಗೋಣ ಅಂತ ಡಿಸೈಡ್ ಆದ್ವಿ. ಸೊ ಅದಕ್ಕೋಸ್ಕರನೇ. ಆ್ಯಂಡ್ ಆಲ್ಮೋಸ್ಟ್ ಅವರು ಆನ್ the way ಇದ್ದಾರೆ. ಆ್ಯಂಡ್ ನಾನು ಬೆಳಗ್ಗೆಯಿಂದ ಏನು ಅಷ್ಟೊಂದು ಕ್ಲಿಪ್ಪಿಂಗ್ ಎಲ್ಲ ಏನೂ ತೊಗೊಳೋದಕ್ಕೆ ಹೋಗಿಲ್ಲ, ಜಸ್ಟ್ ಬ್ರೇಕ್ಫಾಸ್ಟ್ ಮಾತ್ರನೇ ಏನು ಮಾಡಿದರು ಅನ್ನೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ನಾನು ಫುಲ್ ರೆಡಿಯಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚಿದ್ದೀನಿ. ಆ್ಯಂಡ್ ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಆ್ಯಂಡ್ ವರ್ಕ್ ಮಾಡ್ತಾಯಿದ್ದೀನಿ, <laughs> ಲ್ಯಾಪ್ಟಾಪ್ ಸಹ ಕ್ಯಾರಿ ಮಾಡ್ತೀನಿ ಕಾರಲ್ಲಿ ವರ್ಕ್ ಮಾಡೋದಕ್ಕೆ. ಆ್ಯಂಡ್ ಇದಿಷ್ಟು ಅಪ್ಡೇಟು. ಇನ್ನು ಸ್ಟೇ ಟ್ಯೂನ್ಡ್, ಏನೇನೆಲ್ಲ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ.
ಸೊ ಫ್ರೆಂಡ್ಸ್, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ದೋಸೆ, ಚಟ್ನಿ ಮತ್ತು ಪಲ್ಯ ಮಾಡಿದರು. ಆಲ್ರೆಡಿ ನಾನು ಹೇಳಿದೆ, ಬರೀ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾತ್ರನೇ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಶ್ರೀ ದೋಸೆ ತಿನ್ನೋದಿಲ್ಲ, ಸೊ ಆ ಕಾರಣಕ್ಕೆ ರೈಸ್ ಬಾತ್ ಮಾಡಿದರು ನಮ್ಮತ್ತೆ. ಆಲ್ರೆಡಿ ನಾನು ಸಹ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಮನೆ ಫುಲ್ ಕ್ಲೀನ್ ಮಾಡಿ ಪೂಜೆ ಮಾಡಿದ ಆಗಿದೆ. ಸೊ ಅವ್ರು ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ಒಳ್ಳೆಯದು ಅನ್ನೋ ಕಾರಣಕ್ಕೆ. ಆ್ಯಂಡ್ ಈ ಸರಿ ನಮ್ಮ ಪಾಪುನೂ ಸಹ ಕರ್ಕೊಂಡು ಹೋಗ್ತಾ ಇದ್ದೀವಿ. ಕೊನೆ ವಾರ ಆಗಿರೋ ಕಾರಣಕ್ಕೆ like first four to five ವೀಕ್ಸ್ವರೆಗೂ ನಾವು ಪಾಪುನೂ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ಆ ಕಾರಣಕ್ಕೆ ಲಾಸ್ಟ್ ವಾರ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಪಾಪುನೂ ಸಹ ರೆಡಿ ಮಾಡಿದ್ದೀವಿ. ಸೊ ಈಗ ಬಂದರು ಫ್ರೆಂಡ್ ಫ್ಯಾಮ್ಲಿ, ಸೊ ಮಕ್ಕಳು ಬಂದಿಲ್ಲ. ಸೊ ಅವ್ರ ಹಸ್ಬೆಂಡ್ ವೈಫ್ ಆ್ಯಂಡ್ ನಾನು, ಶ್ರೀ ಮತ್ತು ಪಾಪು ಇಷ್ಟು ಜನ ಹೋಗ್ತಾ ಇದ್ದೀವಿ. ಸೊ ಹೋದ್ಮೇಲೆ ಗೊತ್ತಾಯಿತು, ಫುಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಜನಗಳೇ ಇದ್ದಿಲ್ಲ. ಒಂಥರ ಖುಷಿ ಆಯಿತು. ಇಷ್ಟು ದಿನ ಒಂದು ತ್ರೀ ವೀಕ್ಸಿಂದ ಫುಲ್ ರಶ್ ನೋಡಿ ನೋಡಿ ಅಯ್ಯೋ ಅಲ್ಲಿಗೆ ಹೋಗಿ ಬರೋದೇ ಲೇಟ್ ಆಗಿಬಿಡುತ್ತಲ್ಲ, ಕ್ಯೂ ಅಲ್ಲೆಲ್ಲ ನಿಂತ್ಕೋಬೇಕಲ್ಲ ಅನ್ನೋದೆಲ್ಲ ಇತ್ತು ಮೈಂಡಲ್ಲಿ. ಬಟ್ ನೋಡಿದ ತಕ್ಷಣ ಸ್ವಲ್ಪ ಖುಷಿ ಆಯಿತು, ಯಾರೂ ಜನಗಳಿಲ್ಲ, ಬೇಗ ಮುಗಿಯುತ್ತೆ, ಬೇಗ ಕಾಯಿ ತೊಗೋಬೋದು ಅನ್ನೋ ಕಾರಣಕ್ಕೆ. ಆ್ಯಂಡ್ ಈ ಜಾಗದಲ್ಲಿ ನಾನು ನನ್ನ ಫ್ರೆಂಡ್ ಟ್ರೈ ಮಾಡ್ತಾಯಿದ್ವಿ, ಇದು ನಿಜವಾಗ್ಲೂ ವರ್ಕೌಟ್ ಆಗುತ್ತಾ ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲನೂ. ಸೊ ಕಾಯಿನ್ ಏನು ಬೇಡ್ಕೊಂಡಿರ ಇಡ್ತಾಯಿದ್ವಿ ಆ್ಯಂಡ್ ಬೇಡ್ಕೊಂಡು ಇಡ್ತಾಯಿದ್ವಿ. ಸೊ ಏನು ಬೇಡ್ಕೊಂಡಿರ ಇಕ್ಬೇಕಾದ್ರೆ ಬಿದ್ದೋಗ್ತಾಯಿತ್ತು, ಬಟ್ ಬೇಡ್ಕೊಂಡು ಇಕ್ಬೇಕಾದ್ರೆ ಸ್ಟಕ್ ಆಗ್ತಾಯಿತ್ತು. ಸೊ ಓಕೆ ಫೈನ್, ಅದೊಂದು ನಂಬಿಕೆ ಅಂದ್ಕೊಂಡು ಸುಮ್ಮನೆ ಆದ್ವಿ ನಾವು. ಸೊ ಹಾಗೆ ಅಲ್ಲಿ ಯಾವ ಥರ ಎಲ್ಲ ವಾತಾವರಣ ಇತ್ತು ಅನ್ನೋದನ್ನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಕೊಬನ್ನಿ. ಸೊ ಫೈನಲಿ ನಾವು ಮನೆಗೆ ಬಂದ್ವಿ. ಆಲ್ಮೋಸ್ಟ್ ಮನೆಗೆ ಬರೋದಕ್ಕೆ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಅವರು ನಮ್ಮನ್ನು ಡ್ರಾಪ್ ಮಾಡಿಬಿಟ್ಟು ಅವರು ಸಹ ರಿಟರ್ನ್ ಮನೆಗೆ ಹೋದರು.
ಸೊ ಫ್ರೆಂಡ್ಸ್, ಫೈನಲಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಆಗಿದೆ. ಆ್ಯಂಡ್ ಇವತ್ತು ಹೋಗಿ ನಾವು ಒಳ್ಳೆ ಕೆಲಸ ಮಾಡಿದ್ವಿ ಅಂತ ಅನ್ನಿಸ್ತು. Because already ವಿಡಿಯೋದಲ್ಲಿ ನೋಡಿರ್ತೀರ, ಜನಗಳೇ ಇಲ್ಲ, ಫುಲ್ ಕಮ್ಮಿ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಇಷ್ಟೊಂದು ಕಮ್ಮಿ ಇರ್ತಾರೆ. ನಾವು ಲೈಕ್ ಸ್ಯಾಟರ್ಡೇಸ್ ಇಲ್ಲ ಮಂಡೇಸ್ ಇಲ್ಲ ಸಂಡೇಸ್ ಇರ್ತಾರಲ್ಲ ಜನಗಳು, ಸೊ ಅದಕ್ಕಿಂತ ಸ್ವಲ್ಪ ಕಮ್ಮಿ ಇರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಇಷ್ಟು ತೀರಾ ಜನಗಳೇ ಇಲ್ಲದೆ ಇರೋ ಥರ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸ್ವಲ್ಪ ಖುಷಿ ಆಯಿತು. ಸೊ ನೆಮ್ಮದಿಯಾಗಿ ಹೋಗಿ ಬರ್ ಲೈಕ್ ಏನು ಹೇಳೋದು, ಏನು ರಶ್ ಇಲ್ಲದೆ ಮುಗಿಸ್ಕೊಳ್ಳೋ ಮುಗಿಸ್ಕೊಳ್ಳೋ ಥರ ಆಯಿತು ಲಾಸ್ಟ್ ವೀಕ್ ಅನ್ನೋ ಥರ ಆಯಿತು. ಅಷ್ಟೇ. ಬರಬೇಕಾದ್ರೇ ಸ್ವಲ್ಪ ಮಧ್ಯಾಹ್ನ ಏನು ನಾವು ಊಟ ಮಾಡಿರಲಿಲ್ಲ, ಜಸ್ಟ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿದ್ವು ಅಷ್ಟೇ. ಸೊ ಈಗ ಬರಬೇಕಾದ್ರೆ ಸ್ನ್ಯಾಕ್ಸ್, ಪಾನಿಪುರಿ, ಬೇಲ್ಪುರಿ ಮತ್ತು ಜಿಲೇಬಿ ಇದನ್ನು ತಿನ್ಕೊಂಬಂದ್ವಿ. ಸೊ ಇನ್ನು ನೈಟ್ ಡಿನ್ನರ್ಗೆ ಇವಾಗ ಆಲ್ರೆಡಿ ಟೈಮ್ ಏಯ್ಟ್ ಓ ಕ್ಲಾಕ್ ಆಗಿದೆ. ಮಧ್ಯಾಹ್ನ ನಾವು ಮನೆ ಬಿಡಬೇಕಾದ್ರೆ ಒಂದು ತ್ರೀ ಓ ಕ್ಲಾಕ್ ಆಗಿತ್ತು ಅಂತ ಅನ್ಕೋತೀನಿ. ಸೊ ಇವಾಗ ಏಯ್ಟ್ ಓ ಕ್ಲಾಕ್ ಆಗಿದೆ. ನಾವು ಸ್ವಲ್ಪ ನಿಧಾನಕ್ಕೆ ಟೈಮ್ ಪಾಸ್ ಎಲ್ಲ ಮಾಡಿಕೊಂಡು ಬಂದ್ವಿ, ಅದಕ್ಕೆ ಲೇಟ್ ಆಗಿದ್ದು. ಸೊ ದೇವಸ್ಥಾನದಲ್ಲಿ ಬೇಗನೆ ಮುಗೀತು, ಒಂದು half an hour forty five ಮಿನಿಟ್ಸ್ಗೆಲ್ಲನೂ ಮುಗೀತು. ಬಟ್ ಯೂಶ್ವಲ್ ಆಗಿ ಟೂ ತ್ರೀ ಅವರ್ಸ್ ಆಗ್ತಾಯಿತ್ತು, ಬಟ್ ಇವತ್ತೇನು ಆ ಥರ ಆಗಲಿಲ್ಲ. ಸೊ ಇನ್ನೇನು ಇಲ್ಲ. ಆ್ಯಂಡ್ ಇನ್ನೊಂದು ಮರ್ತೋಗಿದ್ದೆ ಬೆಳಗ್ಗೆ ವ್ಲಾಗ್, ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ಇವತ್ತು ರೋಸ್ ಡೇ. ಆ್ಯಂಡ್ ಯೂಶ್ವಲ್ ಆಗಿ ನಮ್ಮ ಪಾಪು ಅಳ್ತಾ ಇದ್ದಾಳೆ, ಬ್ಯಾಕ್ಗ್ರೌಂಡಲ್ಲಿ ಕೇಳಿಸಿದ್ರೆ ಇಗ್ನೋರ್ ಮಾಡಿ. ಆ್ಯಂಡ್ ಅವಳು ಅಳ್ತಾ ಇರೋದಲ್ಲ, ಅದು ಆಟ ಮಾಡ್ತಾ ಇರೋದು, ಆಟ ಆಡ್ಕೊಂಡು ಆಟ ಮಾಡ್ತಾ ಇರ್ತಾಳೆ ಅವಳು. ಸೊ ಆ ಕಾರಣಕ್ಕೆ ಓಕೆ, ಅದು ಬ್ಯಾಕ್ಗ್ರೌಂಡಲ್ಲಿ ಏನಾದರೂ ಬಂದರೆ ಇಗ್ನೋರ್ ಮಾಡಿ. ಇವತ್ತು ರೋಸ್ ಡೇ. ಆ್ಯಂಡ್ ಇವತ್ತಿಂದ ಸೆವೆನ್ ಡೇಸ್ವರೆಗೂ ಒನ್ ಒನ್ ಡೇ ಇರುತ್ತೆ. Rose day, chocolate day, teddy day, ಇನ್ನೂ ಹಲವಾರು ಡೇಸ್ ಎಲ್ಲ ಇರುತ್ತೆ. ನಾವು ಪ್ರೀವಿಯಸ್ ಆಗಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ ಪ್ರತಿದಿನ ಶ್ರೀ ಬಂದು ಸರ್ಪ್ರೈಸ್ ಕೊಡೋದು. ಆ್ಯಂಡ್ ಒಂಥರ ನಾನು ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಪ್ರೀವಿಯಸ್ ಟೂ ವೀಕ್ಸ್ ಟೂ ಇಯರ್ಸ್ದು like rose day, propose day ಅದೆಲ್ಲನೂ ಯಾವ ಥರ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಇಂಟ್ರೆಸ್ಟ್ ಇದ್ದರೆ ನೋಡಿ. ಸೊ ಇವತ್ತು ರೋಸ್ ಡೇ. ನಾನು ನಾನೇನು ಅಂದ್ಕೊಂಡಿದ್ದೆ, ಓಕೆ ಫೈನ್, ಶ್ರೀ ಎಲ್ಲ ಮರ್ತು ಶ್ರೀ ಮರ್ತೋಗ್ಬಿಡ್ತಾನೆ, ಪರವಾಗಿಲ್ಲ, ಇವಾಗ ಪಾಪು ಆಗಿದೆಯಲ್ಲ, that's fine, ಏನು ಎಕ್ಸ್ಪೆಕ್ಟೇಷನ್ ಎಲ್ಲ ಬೇಡ, ಆ ಥರ ನನ್ನ ಮೈಂಡಲ್ಲಿ ಇಟ್ಕೊಂಡಿದ್ದೆ. ಆ್ಯಂಡ್ ನಾವು ಕ್ಯಾಶುವಲಾಗಿ ಎಲ್ಲ ಮಾತಾಡ್ಬೇಕಾದ್ರೆ ಮುಂಚೆನೇ ಹೇಳಿದ್ದೆ, ಓಕೆ ಬಿಡು, ನಾವು ಅದನ್ನೆಲ್ಲ ಸೆಲೆಬ್ರೇಟ್ ಮಾಡೋದು ಬೇಡ, ಏನೇ ಸೆಲೆಬ್ರೇಷನ್ ಮಾಡೋದಿದ್ರು ನಮ್ಮ ಪಾಪುಗೆ ಮಾಡೋಣ, ಅವಳ ಬರ್ಡೇ ಆ್ಯಂಡ್ ಅವಳದು ಪ್ರತಿ ಮಂತ್ ಬರೋವಂಥ birthdays, six months birthday, one year birthday ಏನೇ ಇದ್ದರೂ ಅವಳಿಗೆ ಸೆಲೆಬ್ರೇಟ್ ಮಾಡೋಣ, ನಾವು ಇದೆಲ್ಲ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಬೇಡ ಅಂತೆಲ್ಲ ಹೇಳಿದ್ದೆ ನಾನು ಕ್ಯಾಶುವಲಾಗಿ. ಬಟ್ ಇವತ್ತು ನೆನಪಲ್ಲಿ ಇಟ್ಕೊಂಡು ಅರ್ಲಿ ಮಾರ್ನಿಂಗ್ ಸರ್ಪ್ರೈಸ್ ಕೊಟ್ಟ ಸ್ವಲ್ಪ ಖುಷಿ ಆಯಿತು, ಸ್ವಲ್ಪ ಅಲ್ಲ ಜಾಸ್ತಿನೇ ಖುಷಿ ಆಯಿತು. ಶ್ರೀ ಕವನ ಬರೀತಾನೆ, ನಾನು ಆಲ್ರೆಡಿ ಹೇಳಿದ್ದೀನಿ, ಬಟ್ ಯಾರಾದರೂ ನನ್ನ ಹೊಸ ಸಬ್ಸ್ಕ್ರೈಬರ್ಸ್ ಹೇಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಹೇಳ್ತಿದ್ದೀನಿ. ಶ್ರೀ ಸೂಪರ್ಬಾಗಿ ಕನ್ನಡ ಮತ್ತು ಇಂಗ್ಲೀಷ್ ಇವೆರಡರಲ್ಲೂ ಕವನ ಬರೀತಾನೆ. ನನಗೆ ಅದು ತುಂಬ ಅಂದರೆ ತುಂಬಾ ಇಷ್ಟ ಆಗತ್ತೆ. ಆ್ಯಂಡ್ ಅಟ್ಯಾಚ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ ಕವನ ರೋಸ್ ಡೇಗೆ ಏನು ಬರ್ದಿದ್ದಾನೆ ಅಂತ ಹೇಳ್ಬಿಟ್ಟು. ಅಷ್ಟೇ, ಇವತ್ತು ಅದೊಂದು ಖುಷಿ ಆಯಿತು. ಇನ್ನೂ ಹಲ್ವಾರು ಡೇಸ್ ಇದ್ದಾವೆ ಒನ್ ಬೈ ಒನ್ನು. ಅವ್ನು ಸ್ಟಾರ್ಟ್ ಮಾಡಿದ್ದಾನೆ ಅಂದಮೇಲೆ ನಾನು ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಕಲ್ಲ, ಇಟ್ಕೋತೀನಿ, ಬಟ್ that's okay, ಅವನೇನು ಮಾಡಿದ್ರು ಖುಷಿನೇ. ಅಷ್ಟೇ ಇವತ್ತಿನ ವ್ಲಾಗ್ ಜಸ್ಟ್ ರೋಸ್ ಡೇದು ಮತ್ತು ದೇವಸ್ಥಾನಕ್ಕೆ ಹೋಗಿ ಬರೋದು ಇಷ್ಟು ಮಾತ್ರನೇ ಇತ್ತು. ನಾ ಏನೂ ಆಫೀಸ್ ಕೆಲಸ ಮುಗಿಸಿಲ್ಲ, ಇವಾಗ ಕೂತ್ಕೊಂಡು ಮುಗಿಸ್ಬೇಕು ನಾನು. ಆಲ್ಮೋಸ್ಟ್ ಇನ್ನೊಂದು ಟೂ ಅವರ್ಸ್ ಆಗುತ್ತೆ ನಾನು ಆಫೀಸ್ ಕೆಲಸ ಮುಗಿಸೋದಕ್ಕೆ. ಸೊ ಅದಕ್ಕೆ ಇನ್ನು ಡಿನ್ನರ್ವರೆಗೂ ವೆಯ್ಟ್ ಮಾಡಲ್ಲ ನಾನು, ವೀಡಿಯೋನ ಎಡಿಟ್ ಮಾಡೋದಕ್ಕೆ. ಆಫೀಸ್ ಕೆಲಸ ಮುಗಿಸಿ ಆಮೇಲೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ನೋಡ್ತಿದ್ದಾರೆ ಜನಗಳು, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಿದ್ದಾರೆ, ಅದು ನಮಗೆ ಗೊತ್ತಾಗತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ವೀಡಿಯೋಸ್ ನೋಡಿದ್ರೆ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಅಷ್ಟೇ. Thank you. ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ.